ನಮಸ್ಕಾರ ವೀಕ್ಷಕರೇ, Kutuhala Vedikeಗೆ ಸ್ವಾಗತ. ಇವತ್ತು ನಾನು ನಿಮ್ಮ ಮುಂದೆ ನಮ್ಮ ಕರ್ನಾಟಕದ ಮಹಾನ್ ಶರಣಿಯಾದ ಅಕ್ಕಮಹಾದೇವಿಯ ಅದ್ಭುತ ಕಥೆಯನ್ನು ಹೇಳ್ತೀನಿ. ಅಕ್ಕಮಹಾದೇವಿಯು ಏಕೆ ಬಟ್ಟೆ ಹಾಕದೆ ಕೇವಲ ತನ್ನ ದೀರ್ಘವಾದ ಕೂದಲಿನಿಂದಲೇ ದೇಹವನ್ನು ಮುಚ್ಚಿಕೊಂಡಿದ್ದರು ಗೊತ್ತಾ? ಅವಳ ಪತಿಯೇ ಅವಳಿಗೆ ಮಾಡಿದ ದ್ರೋಹ ಏನು? ಮದುವೆಗೆ ಮೊದಲು ಅವಳು ರಾಜನಿಗೆ ಇಟ್ಟ ಷರತ್ತುಗಳು ಯಾವುವು? akkamahadevi ರಾಜಮನೆ ಏಕೆ ಬಿಟ್ಟು ಹೊರಟರು? ಕೊನೆ ಕ್ಷಣದಲ್ಲಿ ಅವಳು ಹೇಗೆ ಶಿವನಲ್ಲಿ ಲೀನಳಾದಳು? ಇವೆಲ್ಲ ಪ್ರಶ್ನೆಗಳ ಉತ್ತರಗಳು ಇವತ್ತು ನಾನು ನಿಮ್ಮ ಮುಂದೆ ಇಡ್ತೀನಿ. ಅಕ್ಕಮಹಾದೇವಿಯ ಬಾಲ್ಯ. ಅಕ್ಕಮಹಾದೇವಿಯು ಹನ್ನೆರಡನೇ ಶತಮಾನದಲ್ಲಿ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ಒಂದು ಗ್ರಾಮದಲ್ಲಿ ಜನಿಸಿದರು. ಬಾಲ್ಯದಲ್ಲೇ ಅವಳು ಶಿವಭಕ್ತೆ. ಪ್ರತಿದಿನ ದೇವಸ್ಥಾನಕ್ಕೆ ಹೋಗಿ ಶಿವನಿಗೆ ಹೂ ಸಮರ್ಪಿಸುವುದು, ಭಕ್ತಿಗೀತೆಗಳನ್ನು ಹಾಡುವುದು, ಹೀಗೆ ಪ್ರತಿದಿನವೂ ಶಿವನ ಭಕ್ತಿಯಲ್ಲೇ ಕಾಲ ಕಳೆಯುತ್ತಿದ್ದಳು. ನಾನು ಕೇಳಿರುವ ಒಂದು ಸುಂದರ ಕತೆ ಇದೆ. ಅವಳು ದೇವಾಲಯಕ್ಕೆ ಹೋಗಿ ಲಿಂಗವನ್ನು ಪೂಜಿಸಿ ಮನೆಗೆ ಬಂದರೂ ಕೂಡ ಅದಲ್ಲಿಯೇ ಮನಸ್ಸು ಇಟ್ಟುಕೊಳ್ಳುತ್ತಿದ್ದಳು. ಎಲ್ಲಿಗೆ ಹೋದರೂ ಸಹ ಚಿಕ್ಕ ಲಿಂಗವನ್ನು ಕೈಯಲ್ಲಿ ಹಿಡಿದುಕೊಂಡೇ ಹೋಗುತ್ತಿದ್ದಳು. ಒಮ್ಮೆ ಅವಳ ತಂದೆ ತಮಾಷೆಯಾಗಿ ಹೇಳಿದರು, ನಿನಗೆ ಶಿವನ ಮೇಲೆ ಇಷ್ಟು ಪ್ರೀತಿ ಇದ್ದರೆ ದೊಡ್ಡವಳಾದ ಮೇಲೆ ಶಿವನನ್ನೇ ಮದುವೆಯಾಗಿ ಬಿಡು. ಅದು ತಮಾಷೆಯಾಗಿ ಹೇಳಿದ ಮಾತಾಗಿದ್ದರೂ akkamahadevi ಗಂಭೀರವಾಗಿ ನಂಬಿಕೊಂಡಳು. ಹೌದು, ನನ್ನ ಗಂಡ ಶಿವನೇ ಎಂದು ಹೇಳುತ್ತಿದ್ದಳು. ಆ ದಿನದಿಂದ ಚನ್ನಮಲ್ಲಿಕಾರ್ಜುನನನ್ನೇ ತನ್ನ ಗಂಡ ಎಂದುಕೊಂಡಳು. ಸೌಂದರ್ಯ ಮತ್ತು ಬುದ್ಧಿ. akkamahadevi ಬೆಳೆದಂತೆ ಅವಳ ಬುದ್ಧಿ, ಜ್ಞಾನ, ಸರಳತೆ, ಸೌಂದರ್ಯ ಎಲ್ಲರನ್ನೂ ಆಕರ್ಷಿಸಿತ್ತು. ಊರಿನ ಜನರು ಅವಳನ್ನು ಗೌರವದಿಂದ ನೋಡುತ್ತಿದ್ದರು. ಅವಳು ಎಲ್ಲರಿಗೂ ಶಾಂತಿ, ಪ್ರೀತಿ ಮತ್ತು ಸತ್ಯವಾದ ಬದುಕು ಕಲಿಸಲು ಬಯಸುತ್ತಿದ್ದಳು. ರಾಜನ ಪ್ರಸ್ತಾಪ. ಇದನ್ನೆಲ್ಲ ಕೇಳಿದ ಕೌಶಿಕ ಎಂಬ ರಾಜನು ಅಕ್ಕಮಹಾದೇವಿಯನ್ನು ಮದುವೆಯಾಗಬೇಕು ಎಂದುಕೊಂಡನು. ಅವನ ಮಂತ್ರಿಗಳು ಅಕ್ಕಮಹಾದೇವಿಯ ಸ್ಥಳಕ್ಕೆ ಬಂದು ಕೇಳುತ್ತಾರೆ, ನಮ್ಮ ರಾಜನು ನಿನ್ನನ್ನು ಮದುವೆಯಾಗಬೇಕು ಎಂದುಕೊಂಡಿದ್ದಾನೆ. ಅಕ್ಕಮಹಾದೇವಿಯು ಬಹಳ ಸೌಮ್ಯವಾಗಿ ಹೇಳಿದರು, ನಾನು ಈಗಾಗಲೇ ನನ್ನ ಮನಸ್ಸಿನಲ್ಲಿ ಶಿವನಿಗೆ ಮದುವೆಯಾದವಳು, ನನಗೆ ಯಾರೂ ಬೇಡ. ಆದರೂ ರಾಜನು ಬಲವಂತವಾಗಿ ಮದುವೆಗೆ ಪಟ್ಟು ಹಿಡಿದನು. ಅಕ್ಕಮಹಾದೇವಿಯ ಮೂರು ಷರತ್ತುಗಳು.
ಅಕ್ಕಮಹಾದೇವಿಯು ಇಷ್ಟವಿಲ್ಲದಿದ್ದರೂ ಮದುವೆಗೆ ಒಪ್ಪಿಕೊಳ್ಳುತ್ತಾರೆ ಹಾಗೂ ಮೂರು ಷರತ್ತುಗಳನ್ನು ರಾಜನ ಮುಂದೆ ಇಡುತ್ತಾರೆ. ಮೊದಲನೆಯ ಷರತ್ತು, ನನ್ನ ಶಿವಭಕ್ತಿ ನಡುವೆ ಯಾರೂ ಬರಬಾರದು. ದೇವರ ಸೇವೆ, ಜಪ, ಧ್ಯಾನ ಇವೆಲ್ಲವನ್ನೂ ತಡೆಯಬಾರದು. ಎರಡನೆಯದ್ದು, ನನ್ನ ಮೇಲೆ ಯಾವ ವಿಷಯದಲ್ಲೂ ಬಲವಂತ ಮಾಡಬಾರದು. ಮೂರನೆಯದಾಗಿ, ನನ್ನ ದೇಹದ ಬಗ್ಗೆ ಕಾಮದ ದೃಷ್ಟಿಯಿಂದ ಮಾತನಾಡಬಾರದು. ಈ ಎಲ್ಲ ಷರತ್ತುಗಳಿಗೆ ರಾಜನು ತಾತ್ಕಾಲಿಕವಾಗಿ ಒಪ್ಪಿಕೊಂಡನು. ರಾಜಮನೆ ಬಿಟ್ಟು ಹೊರಟ ಕ್ಷಣ. ಮದುವೆಯ ನಂತರ ರಾಜನು akkamahadevi ಇಟ್ಟಿದ್ದ ಷರತ್ತುಗಳನ್ನು ಮರೆತು ಬಿಟ್ಟ. ಅವನ ಅಹಂಕಾರ ಹೆಚ್ಚಾಗಿ ಅವನಿಗೆ ದೇಹವೇ ಮುಖ್ಯ ಅನ್ನುವ ಭಾವನೆ ಬಂತು. ಒಂದು ದಿನ ಅವನು ಹೇಳಿದನು, ನೀನು ನನ್ನ ಹೆಂಡತಿ, ನನ್ನ ಮುಂದೆ ದೇಹವನ್ನು ಮುಚ್ಚಿಕೊಳ್ಳುವ ಅಗತ್ಯ ಏನು? ಈ ಮಾತು ಅಕ್ಕಮಹಾದೇವಿಯ ಮನಸ್ಸಿಗೆ ತುಂಬ ನೋವು ಕೊಟ್ಟಿತು. ಅವಳು ಹೇಳಿದಳು, ನನ್ನ ಭಕ್ತಿ ಮತ್ತು ಮಾನವನ್ನು ನೀನು ಅವಮಾನ ಮಾಡಿದ್ದೀಯಾ, ನೀನು ನನ್ನ ಷರತ್ತುಗಳನ್ನು ಮರೆತಿರಬೇಕು ಎಂದು ರಾಜನಿಗೆ ನೆನಪು ಮಾಡಿಕೊಟ್ಟಳು. ಹಾಗೂ ನಾನು ಈ ಸ್ಥಳವನ್ನು ಬಿಟ್ಟು ಹೋಗುವ ಸಮಯ ಬಂದಿದೆ ಎಂದಳು. ಅವಳ ಮಾತಿಗೆ ರಾಜನು ನಕ್ಕು ಹೇಳಿದನು, ನೀನು ಹಾಕಿಕೊಂಡಿರುವ ಬಟ್ಟೆಗಳೂ ನನ್ನ ಅರಮನೆಯದ್ದೇ, ನೀನು ಹೋಗಬೇಕಾದರೆ ಇವು ಹಾಕಿಕೊಂಡು ಹೋಗಬೇಡ. ಆಗ ಅಕ್ಕಮಹಾದೇವಿಯು ಬಟ್ಟೆಗಳನ್ನು ತೆಗೆದುಹಾಕಿ ತನ್ನ ದೀರ್ಘ ಕೂದಲಿನಿಂದ ದೇಹವನ್ನು ಮುಚ್ಚಿಕೊಂಡಳು. ತಲೆ ಎತ್ತಿ ಅರಮನೆ ಬಿಟ್ಟು ಹೊರಟಳು. ಅವಳು ಇಲ್ಲಿಂದ ತೆಗೆದುಕೊಂಡ ಏಕೈಕ ವಸ್ತು ಶಿವನ ಭಕ್ತಿ ಮತ್ತು ಸ್ವಾಭಿಮಾನ. ಶರಣರ ಭೇಟಿ. ಅಕ್ಕಮಹಾದೇವಿಯು ಅರಮನೆ ತೊರೆದ ನಂತರ ಕಲಬುರಗಿಗೆ ಬಂದಳು. ಅಲ್ಲಿ ಬಸವಣ್ಣ, ಅಲ್ಲಮಪ್ರಭು, ಚನ್ನಬಸವಣ್ಣ ಮತ್ತು ಅನೇಕ ಶಿವಶರಣರನ್ನು ಭೇಟಿ ಮಾಡಿದಳು. ಅವರೊಂದಿಗೆ ಜೀವನದ ಸತ್ಯ, ಭಕ್ತಿ, ಸಮಾನತೆ ಇವುಗಳ ಬಗ್ಗೆ ಹೆಚ್ಚಾಗಿ ಅರಿತುಕೊಂಡಳು. ದಿನಗಳು ಕಳೆದಂತೆ ಅಕ್ಕಮಹಾದೇವಿಯ ಜ್ಞಾನ, ಧೈರ್ಯ ಮತ್ತು ಶುದ್ಧ ಹೃದಯ ಎಲ್ಲರನ್ನೂ ಆಕರ್ಷಿಸಿತು. ಆ ಕಾರಣಕ್ಕೆ ಎಲ್ಲರೂ ಅವಳನ್ನು ನೀನು ನಮ್ಮ ಅಕ್ಕ, ನಮ್ಮಲ್ಲಿ ದೊಡ್ಡವಳು, ಮಾರ್ಗ ತೋರಿಸುವವಳು ಎಂದು ಆ ದಿನದಿಂದ ಮಹಾದೇವಿ akkamahadevi ಎಂದು ಪ್ರಸಿದ್ಧರಾದರು. ಹೀಗೆ ಅವರು ಅನೇಕ ವಚನಗಳನ್ನು ರಚಿಸಿದರು. ಅವುಗಳಲ್ಲಿ ಮಾನವೀಯತೆ, ಸತ್ಯ, ಪ್ರೀತಿ, ಸ್ವಾಭಿಮಾನ ಇವುಗಳ ಮಹತ್ವವನ್ನು ಹೇಳಿದರು. ಅಂತಿಮ ಜೀವನ.
ಕೊನೆಗೆ akkamahadevi ಶ್ರೀಶೈಲ ಪರ್ವತಕ್ಕೆ ಹೋದಳು. ಅಲ್ಲಿ ಒಂದು ಗುಹೆಯಲ್ಲಿ ಧ್ಯಾನ ಮಾಡುತ್ತಿದ್ದಳು. ದೇಹವನ್ನು ಮರೆತು ಪೂರ್ಣ ಭಕ್ತಿಯಲ್ಲಿ ಲೀನರಾದರು. ಒಂದು ಜನಪ್ರಿಯ ಕಥೆಯ ಪ್ರಕಾರ ಅವಳ ದೇಹ ಬೆಳಕಾಗಿ ಪರಿವರ್ತನೆಗೊಂಡು ಶಿವನಲ್ಲಿ ಲೀನವಾಯಿತು. ನಮಗೆ akkamahadevi ಕಲಿಸಿದ ಪಾಠ: ಪ್ರೀತಿ ಮತ್ತು ಗೌರವ ಸಂಬಂಧಕ್ಕೆ ಎರಡರ ಅವಶ್ಯಕತೆಯೂ ಇದೆ. ಹೊರಗಿನ ಅಲಂಕಾರಕ್ಕಿಂತ ಮನಸ್ಸಿನ ಸೌಂದರ್ಯವೇ ಮುಖ್ಯ. ಸ್ವಾಭಿಮಾನವನ್ನು ಯಾವ ಸಂದರ್ಭದಲ್ಲೂ ಬಿಡಬಾರದು. ಹೌದು ಸ್ನೇಹಿತರೆ, ನಾವು akkamahadeviಯ ಅಪಾರವಾದ ಶಿವಭಕ್ತಿಯನ್ನು ಕಂಡೆವು. ಹಾಗಾದರೆ ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.